ಇಳಕಲ್ ನಗರದ ಅಮ್ಮ ಸೇವಾ ಸಂಸ್ಥೆ ಹಾಗೂ ಸುರಕ್ಷಾ ಸೇವಾ ಸಂಸ್ಥೆಯಲ್ಲಿ ದಿವಂಗತ ಸುಖರಾಜ್ ಮ್ಯಾಕಂ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬಾಲ್ಯದ ಗೆಳೆಯರು ಹಾಗೂ ಪತ್ನಿ ಇಬ್ಬರು ಮುದ್ದು ಮಕ್ಕಳ ಜೊತೆಗೆ ದಿವಂಗತ ಸುಖರಾಜ್ ಮ್ಯಾಕಂ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಅಮ್ಮ ಸೇವಾ ಸಂಸ್ಥೆಯಲ್ಲಿ ಇರುವ ವೃದ್ಧರಿಗೆ ಊಟ ಬಡಿಸುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ನಂತರ ಬಾಲ್ಯದ ಗೆಳೆಯ ದಿವಂಗತ ಸುಖರಾಜ್ ಮ್ಯಾಕಂ ಅವರ ಆತ್ಮಕ್ಕೆ ಶಾಂತಿ ಕೋರಿದರು. ನಂತರ ಬಾಲ್ಯದ ಸ್ನೇಹಿತರಾದ ಪವನ್ ಕರ್ವಾ, ಲಾಲ್ ಬಾಷಾ ಶಿವನಗುತ್ತಿ, ಕರಣ್ ಮನ್ನಾಪುರ್ ಅವರು ಮಾತನಾಡಿ ಸ್ನೇಹಿತನ ನೆನಪುಗಳನ್ನು ಮೆಲುಕು ಹಾಕಿದರು. ಈ ಸಂದರ್ಭದಲ್ಲಿ ಮಹಾಂತೇಶ್ ಜಾಡರ್, ಬಸವರಾಜ್ ಜಕ್ಲಿ, ಶ್ರೀಕಾಂತ್ ಮಾರ, ಹರೀಶ್ ದಿವ್ಟೆ, ನಾಗರಾಜ್ ಮಾರ, ಗಣೇಶ್ ಲಕ್ಕೊಂಡಿ, ಸಲೀಂ ನಾಗರಾಳ್, ವಿನಯ್ ರಾಮಣ್ಕಿ, ಉಮೇಶ್ ಚಿಂತಾ ಸೇರಿದಂತೆ ಸ್ನೇಹಿತರು ಭಾಗಿಯಾಗಿದ್ದರು.
ಇವತ್ತು ನಾವೆಲ್ಲರೂ ಸೇರಿದ್ದು ನಮ್ಮ ಬಾಲ್ಯದ ಗೆಳೆಯನಾದ ಸುಖಮುನಿ ಮ್ಯಾಕಮ್ ಅವರ ಹುಟ್ಟುಹಬ್ಬದ ನಿಮಿತ್ತ. ಅವನ ಹುಟ್ಟುಹಬ್ಬ ನಾವು ಒಂದು ವಿಶೇಷ ರೀತಿಯಿಂದ ಅವನು ಇದ್ದಾಗ ಆಚರಿಸ್ತಿದ್ವಿ. ಆದ್ರೆ ಈ ರೀತಿ ಆಚರಿಸುವ ಸಂದರ್ಭ ಬಂದಿದ್ದು ಒಂದು ವಿಕೋಪ, ಒಂದು ವಿಪರ್ಯಾಸ ಕೂಡ ಹೌದು. ಆದ್ರೂ ಕೂಡ ಕರ್ಮದ ಗತಿ, ಆ ದೇವರ ಇಚ್ಛೆ ಹೇಗಿರುತ್ತೋ ಅದೇ ರೀತಿ ಪ್ರಧಾನವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ಅವನನ್ನ ಕಳೆದು ಮೂರು ವರ್ಷ ಆಗಿದೆ. ಇವತ್ತಿನ ದಿವಸ ಅವನ ಹುಟ್ಟುಹಬ್ಬದ ನಿಮಿತ್ತ ನಾವೆಲ್ಲರೂ ಸೇರಿ ಅವನ ಆತ್ಮಕ್ಕೆ ಶಾಂತಿ ಕೋರೋದ್ರ ಮುಖಾಂತರ ಅವನ ಎಲ್ಲೇ ಇದ್ರೂ ಕೂಡ ಅವನ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರುತ್ತದೆ ಅಂತ ಹೇಳ್ಕೊಂತ ಅವನ್ ಈ ಒಂದು ಹುಟ್ಟುಹಬ್ಬದ ನಿಮಿತ್ತ ಈ ಒಂದು ಕಾರ್ಯಕ್ರಮಕ್ಕೆ ಅವರ ಧರ್ಮಪತ್ನಿ ಮತ್ತು ಅವನ ಎರಡು ಮಕ್ಕಳು ಕೂಡ ಇಲ್ಲಿ ಬಂದಿದ್ದು ನಮ್ಗೆ ಆಕ್ಚುಲಿ ಸಂತೋಷವನ್ನು ಕೂಡಿದೆ. ಯಾಕಂದ್ರೆ ಮಕ್ಕಳ ಮೇಲೆ ಸದಾ ಹಸನ್ಮುಖಿಯಾಗಿ ಸದಾ ಪ್ರೀತಿ ತೋರುತ್ತಿರುವ ಅವನು ಇವತ್ತು ಎಲ್ಲಿದ್ರು ಕೂಡ ಆ ಮಕ್ಕಳಿಗೆ ಆಶೀರ್ವಾದ ಮಾಡ್ತಾನನ್ನೋ ಆಸೆ ಕೂಡ ನಮ್ಮಲ್ಲಿ ಇದೆ. ಮತ್ತೆ ನಿಜವಾಗಿ ಹೇಳ್ಬೇಕಂತಂದ್ರೆ ಈ ತರ ಸಂದರ್ಭ ಯಾರಿಗೂ ಬರಬಾರ್ದು, ಬಂದಿದೆ. ಅವನ್ ದೊಡ್ಡ ಆಸ್ತಿ ಏನಂತಂದ್ರೆ ಇದೆ, ಅವನ್ ಗಳಿಸಿರ್ತಕ್ಕಂತ ಈ ಒಂದು ಸಂಪತ್ತು ಏನಂತಂದ್ರ ನಮ್ಮ ಸ್ನೇಹಿತ ಬಳಗ ಅವನ್ ಎಂದೂ ಮರ್ತಿಲ್ಲ. ಇವತ್ತು ಮೂರು ವರ್ಷ ಆದ್ರೂ ಕೂಡವೆ ಅವನ್ ನಮ್ಮಲ್ಲಿ ಯಥಾತರ ಯಾವ ತರ ಅವನ್ ನಮ್ ಜೊತೆಗಿದ್ನೋ ಈ ತರನು ಅವ್ನ್ ಇವತ್ತಿಗೂ ನಮ್ ಜೊತೆಗಿದಾನಂತ ಭಾವಿಸ್ಕೊಂತ ಈ ಒಂದು ಸಂದರ್ಭದಲ್ಲಿ ನಾವು ಇವತ್ತು ಅಮ್ಮ ಸೇವಾ ಸಂಸ್ಥೆಯಲ್ಲಿ ಸ್ನೇಹಿತರ ಪರವಾಗಿ ಒಂದು ಔತಣಕೂಟವನ್ನು ಕೂಡ ಇವತ್ತು
ಸುಖರಾಜ್ ಮ್ಯಾಕಮ್ ಅವರ ಹುಟ್ಟುಹಬ್ಬ. ಪ್ರತಿ ವರ್ಷ ಅವ್ರ ಹುಟ್ಟುಹಬ್ಬಕ್ಕೆ ನಾವು ಇವತ್ತಿಗೆ ನಮ್ಮಿಂದ ಅಗಲಿ ಅವರು ನಾಲ್ಕು ವರ್ಷ ಆಯಿತು. ಅವ್ರ ಹುಟ್ಟುಹಬ್ಬದ ದಿವಸ ನಾವೆಲ್ಲ ಬಾಲ್ಯದ ಗೆಳೆಯರು ಕೂಡಿ ಅದು ಅಮ್ಮ ಸಂಸ್ಥೆಯಲ್ಲಿ ಊಟ ಊಟ ಮಾಡಿಸಿ ಅವ್ರಿಂದ ಆತ್ಮಕ್ಕೆ ಶಾಂತಿ ಕೋರ್ತೀವಿ. ಮೂರು ವರ್ಷ ನಾವು ಅಷ್ಟೇ ಫ್ರೆಂಡ್ಸ್ ಕೂಡಿ ಎಲ್ಲ ಮಾಡ್ತಿದ್ವಿ. ಇವತ್ತಿನ ದಿವಸ ಅವ್ರ ಧರ್ಮಪತ್ನಿ, ಅವರ ಮುದ್ದಿನ ಮಕ್ಕಳು ಕೂಡ ನಮ್ಮ ಜೋಡಿ ಅವರು ಕೂಡ ಬಂದಿದ್ದಾರೆ. ಅವ್ರು ನಮ್ಮ ಸುಖರಾಜ್ ಮ್ಯಾಕಮ್ಗ ಆತ್ಮಿಗೆ ಶಾಂತಿ ಸಿಗಲಿ. ಅದೇ ರೀತಿ ನಮ್ಮ ಸುಖರಾಜ್ ಮ್ಯಾಕಮ್ಮ ನಮ್ಮಿಂದ ಅಗಲಿ ಹೋಗಿದ್ದಾನೆ. ಸುಮಾರು ಮಾಡಿ ಮಾಡಿದಂಥ ಕಾರ್ಯಗಳು ಇವತ್ತಿಗೂ ನಮ್ಗೆ ನೆನಪದಾವ. ಎಷ್ಟೋ ಜನಕ್ಕೆ ಬ್ಲಡ್ ಡೊನೇಷನ್ ಬ್ಲಡ್ ಕೂಡ ಕೊಟ್ಟಿದ್ದಾನೆ. ಸುಮಾರು ಒಂದು ಮೂವತ್ತ್ನಾಲ್ಕು ಸಲ ಕೊಟ್ಟಿರ್ಬೇಕು ನನಗೆ ತಿಳಿದ ಮಟ್ಟಿಗೆ. ಅದೇ ರೀತಿ ನಮ್ಗೆ ಕಷ್ಟ ಅಂತ ಬಂದವ್ರಿಗೆ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ನು ಮಾಡಿದ್ದಾನೆ. ಅವ್ ಮಾಡಿದಂಥ ಕಾರ್ಯಗಳು ನಮಗೆ ಸದಾ ಅವನು ನೆನಪಿರ್ತಾವ. ನಮ್ಮಿಂದ ಅಗಲಿ ಹೋಗಿರ್ಬೇಕು. ಅವ್ ಮಾಡಿದಂಥ ಕಾರ್ಯ ಇವತ್ತಿಗೂ ಎಲ್ಲ ಆತ್ಮೀಯ ಫ್ರೆಂಡ್ಸ್ ಅವ್ರು ಎಲ್ಲರೂ ಎಂದೂ ಮರೆಯಂಗಿಲ್ಲ. ಅವ್ನಿಗೆ ಹೆಲ್ಪ್ ಮಾಡಿದ್ದಿರ್ಬೋದು, ಅವ್ರು ಮಾಡಿದ ಕಾರ್ಯ ಅಂದೂ ಯಾರೂ ಮರೆಯಂಗಿಲ್ಲ. ಅವ್ರಿಗೆ ಆತ್ಮಕ್ಕೆ ಶಾಂತಿ ಇರಲಿ. ಅದೇ ರೀತಿ ಅವರ ಧರ್ಮ ಪತ್ನಿಗೆ ಅವ್ರಿಗೆ ಅವ್ರಿಗೆ ಧೈರ್ಯ ಕೊಡಲಿ. ಅವ್ರ ಮಕ್ ಮುದ್ದು ಮಕ್ಕಳಿಗೆ ಭವಿಷ್ಯ ಇನ್ನೂ ಚೆನ್ನಾಗಿರಲಿ. ಅವ್ರಿಗೆ ಶಾಲೆಯಲ್ಲಿ ಆಗ್ಬೋದು, ಅವ್ರ ಮುಂದೆ ಬರೋಂಥ ಎಲ್ಲನೂ ಅವ್ರ ಭವಿಷ್ಯ ಚೆನ್ನಾಗಿರಲಿ ಅಂತೇಳಿ ನಾನು ಎರಡು ಮಾತು ಮಾತಾಡಿ ಮುಗಿಸ್ತೀನಿ.
ಶುಕ್ರಾಜ್, ಅವನ ಹೆಸರು ಶುಕ್ರಾಜ್ ಅಂತ. ಇವರೆಲ್ಲರೂ ಅವರ ಗುರೂಜಿ ಒಂದು ಹೆಸರು ಕರಿತಿದ್ರು, ಬಟ್ ನಾವಂತೂ ರಾಜನ ಅವನು ನಮ್ಗೆ. ಅವ ಬದುಕಿದ್ದ ರಾಜನಂಗ ಕೊಟ್ಟ ಅವ ಯಾವತ್ತಿಗೂ ಒಡ್ಡಿದ್ದ ಕೈ ಇಲ್ಲ ಇಲ್ಲ, ಅವನು ಕೊಟ್ಟಿದ್ದ ಇತ್ತು. ಕೊಟ್ಟಿದ್ದ ರಕ್ತ ಆಗಿರ್ಬೋದು, ಇಲ್ಲ ದಾನ ಮಾಡಿದ್ದಾಗಿರ್ಬೋದು. ಅಲ್ಲಿ ಓಣ್ಯಾಗಂತ ಯಾವ್ದಾರ ಅನ್ನ ಸಂತರ್ಪಣೆ ಇರ್ಲಿ, ಹುಡುಗರು ಯಾವ್ದಾರ ಬೆಳೆಯೋದಿರ್ಲಿ, ಅವನ ಕಡೆ ಬರ್ತಿದ್ರ ಅವನು ಸಾಧ್ಯವಾದಷ್ಟು ಮಾಡ್ತಿದ್ದ. ಆಮೇಲೆ ಕೆಲವೊಂದು ಸಾರಿ ಅಂತಾರಲ್ಲ, ಜೀವಾತ್ಮ ಮತ್ತು ದೈವಾತ್ಮ, ಇವನು ದೈವಾತ್ಮನ ಆಗಿರ್ತಾನೆ. ಯಾಕಂದ್ರೆ ಕೆಲವೊಬ್ರು ಜೀವ ಕಳ್ಕೊಂಡ್ಮೇಲೆ ಎಲ್ಲಾರು ಮರ್ತು ಬಿಡ್ತಾರೆ. ಆದ್ರೆ ಅವನು ಗೆಳೆಯರ ರೂಪದಾಗ ಅವನು ಇವತ್ತಿಗೂ ಜೀವಂತ ಅದಾನ. ಹೆಂಗ ಅವನು ಮಾಡಿದ ಕೆಲಸಗಳು ಅವನು ಗೆಳೆಯರ ಕೈಯಿಂದ ಮಾಡ್ಸಕ್ ಹೋಗ್ತಾನ ಅಷ್ಟ. ಇದಕ್ಕಿಂತ ಹೆಚ್ಚಿನ ಏನು ಹೇಳಕ್ ಇಷ್ಟಪಡೋದಿಲ್ಲ. ಅವನು ಮರೆಯಕ್ ಆಗೋದಿಲ್ಲ. ಧನ್ಯವಾದ.